ಏ ನಾಟಿಲ್ಲ ಬನ್ನಿ, ನಾಟಿಲ್ಲ ಅಂದೆ.
HD Kote to ತಾರಕಗೆ ಹೋಗುವವರೇ ಹುಷಾರು. ಹೆಗ್ಗಡಪುರ ಸಮೀಪದ ಕೆರೆ ಕೋಡಿ ಬಿದ್ದಿದೆ, be careful. Yes, HD Kote to Naganahalli, Hirehalli, Taraka ಕಡೆ ಹೋಗುವವರೇ ಹುಷಾರ್. ನಿನ್ನೆಯಿಂದ ಸುರಿಯುತ್ತಿರುವ ಮಳೆಗೆ ಹೆಗ್ಗಡಪುರ ಸಮೀಪದ ಕೆರೆ ಕೋಡಿ ಬಿದ್ದು ನೀರು ಹರಿಯುತ್ತಿದೆ. ಇದರಿಂದ ರಸ್ತೆ ಮೇಲೆ 2-3 ಅಡಿಯಷ್ಟು ನೀರು ಹರಿಯುತ್ತಿದ್ದು ಮತ್ತಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ವಾಹನ ಸವಾರರು ಉದಾಸೀನತೆ ತೋರದೆ ನೀರಿನ ಆಳ ನೋಡಿಕೊಂಡು ವಾಹನ ಸಂಚರಿಸಿ. ಒಂದು ವೇಳೆ ನೀರಿನ ಆಳ ಜಾಸ್ತಿಯಾಗಿದ್ದರೆ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ, ಯಾಕೆಂದರೆ ಅಲ್ಲಿ ತಡೆಗೋಡೆ ಇಲ್ಲ, ರಸ್ತೆ ಕೂಡ ಸರಿಯಾಗಿಲ್ಲ, ಹಳ್ಳಕೊಳ್ಳ ಬಿದ್ದಿದ್ದು ಅನೇಕ ಮಂದಿ ಬೈಕ್ ಸವಾರರು ಬಿದ್ದು ಗಾಯಗೊಂಡಿರುವ ಉದಾಹರಣೆಗಳು ಉಂಟು. ಆಕಸ್ಮಿಕವಾಗಿ ಕಾಲು ಜಾರಿದ್ರೆ ಸೀದೆ ಕೆಳಗಡೆ ಬೀಳುತ್ತೀರಿ. ಹೀಗಾಗಿ ನೀರಿನ ಜೊತೆ ಆಟ ಆಡದೆ ದಯವಿಟ್ಟು ಬದಲಿ ಮಾರ್ಗದಲ್ಲಿ ವಾಹನ ಸಂಚರಿಸಿ. ನಾಗನಹಳ್ಳಿಯಿಂದ ಕಡೆಯಿಂದ ಬರುವವರು ಹೆಗ್ಡಪುರ ಊರಿನ ಒಳಗೆ ಹೋಗಿ ಮೇಟಿಕುಪ್ಪ ರಸ್ತೆ ಮೂಲಕ HD ಕೋಟೆಗೆ ಬರಬಹುದು. ಇತ್ತ HD ಕೋಟೆಯಿಂದ ಹೋಗುವವರು ಕೂಡ ಮೇಟಿಕುಪ್ಪ ರಸ್ತೆ ಮೂಲಕ ಹೆಗ್ಡಪುರ ಊರಿನ ಒಳಗಡೆ ಹೋಗಿ ತದನಂತರ ತಾರ್ಕ ಕಲ್ಪಿಸುವ ಮಾರ್ಗ ಮೂಲಕ ನಿಮ್ಮ ಊರುಗಳಿಗೆ ತಲುಪಬಹುದು. ಇನ್ನೂ ಒಂದು ವಾರ ಮಳೆ ಇದೇ ರೀತಿ ಮುಂದುವರಿಯಲಿದೆ ಅಂತ HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್.
ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಹೀಗಾಗಿ ನಿರ್ಭೀತಿಯಿಂದ ನಿಮಗಾಗಿ.
ಈ ಮಾರ್ಗ ಮೂಲಕ ಸಂಚರಿಸುವವರೇ ಎಚ್ಚರಿಕೆಯಿಂದ ವಾಹನ ಚಲಾಯಿಸಿ. HD ಕೋಟೆ ಠಾಣಾ ಪೊಲೀಸರು ದಯವಿಟ್ಟು ಮುನ್ಸೂಚನಾ ಫಲಕ ಜೊತೆಗೆ ಬ್ಯಾರಿಕೇಡ್ ಅಳವಡಿಸಿ ಸಿಬ್ಬಂದಿ ನೇಮಿಸಿ ಮುಂದೆ ಆಗುವ ಅನಾಹುತ ತಪ್ಪಿಸಬೇಕಾಗಿದೆ.
ಏ, ನಾಟಿಲ್ಲ ಬನ್ನಿ, ನಾಟಿಲ್ಲ ಅಂದೆ. ನಾಟಿಲ್ಲ, ಬರ್ಬೋದು.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.